Hi kids, welcome to learning. ಪ್ರೀತಿಯ ಮಕ್ಕಳಿಗೆ ಕನ್ನಡ ತರಗತಿಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು ಅಂತ ಹೇಳ್ಕೊಟ್ಟಿದ್ದೆ. ಅದನ್ನು ಒಂದ್ಸರಿ ರೀಕಾಲ್ ಮಾಡೋಣ. Production, technology, historically, created, struggle, manifest, security, always, strategy, inspiration. ಈ 10 ಪದಗಳನ್ನ ಹೇಗೆ ಈಸಿಯಾಗಿ ಬರೆಯೋದು, ಹಾಗೆ ಒತ್ತಕ್ಷರಗಳನ್ನ ಹೇಗೆ ಬರೆಯೋದು ಅಂತ ಹೇಳ್ಕೊಟ್ಟಿದ್ದೆ. ನಿಮಗೆಲ್ಲ ಅರ್ಥ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಒಂದೇ ದಿನಕ್ಕೆ 40 ಅಬೋವ್ ವ್ಯೂಸ್ ಬಂದಿದೆ. ಸೊ ನಿಮಗೆ ಇದರ ಅವಶ್ಯಕತೆ ಇದೆ ಅಂತ ಅರ್ಥ ಆಗುತ್ತೆ. ಹಾಗಾಗಿ ಅದರ ಮುಂದುವರಿದ ಭಾಗ ಇನ್ನಷ್ಟು ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. So let's start. First, you must learn Kannada varnamala and ಒತ್ತಕ್ಷರ and ಕಾಗುಣಿತ. ಆಗ ಕನ್ನಡ ಓದೋದಕ್ಕೆ ಬರೆಯೋದಕ್ಕೆ ತುಂಬ ಈಸಿ ಆಗುತ್ತೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಮತ್ತಷ್ಟು ಕನ್ನಡ ಕಠಿಣ ಪದಗಳನ್ನ ಹೇಗೆ ಬರೆಯೋದು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ಇದು 11ನೇದು ಅಂತ ಹಾಕ್ಕೊಳ್ತೀನಿ, ಏಕೆಂದರೆ ಲಾಸ್ಟ್ ವಿಡಿಯೋದಲ್ಲಿ 10 ಇತ್ತು. 10 ವರ್ಡ್ಸ್ನ ನಾವು ಕಲ್ತಿದ್ವಿ. ಸೊ ಇದರಲ್ಲಿ 11ನೇದು ಸ್ಕ್ರ್ಯಾಚ್. ಸ ಫಸ್ಟ್ ಸೌಂಡ್ ಬರುತ್ತೆ, ಹಾಗಾಗಿ ಅದರ ಪೂರ್ತಿ ಅಕ್ಷರನ ಬರೀಬೇಕು, ಸಾ. ನೆಕ್ಸ್ಟ್ ಕ ಸೌಂಡ್ ಬರುತ್ತೆ, ಸ್ಕ್ರ್ಯಾಚ್. ಸೊ ಅರ್ಧ ಕ ಒತ್ತು, ನಂತರ ರಾ ಒತ್ತು, ಯಾವತ್ತು, ಸ್ಕ್ರ್ಯಾ. ಸೊ ಯಾವೆಲ್ಲ ಸೌಂಡ್ಸ್ ಬರುತ್ತೆ ಅಂತ ನಾವು ಫಸ್ಟು ತಿಳ್ಕೊಂಡ್ರೆ ನಂತರ ಅಕ್ಷರನ ಬರೆಯೋದಕ್ಕೆ ಈಸಿ ಆಗುತ್ತೆ. ಇಲ್ಲಿ ಫಸ್ಟ್ ಸ ಸೌಂಡ್ ಬರುತ್ತೆ, ಹಾಗಾಗಿ ಅದನ್ನು ಪೂರ್ತಿ ಅಕ್ಷರ ಬರ್ತೀನಿ. ನೆಕ್ಸ್ಟ್ ಕ್ರಾ ಅಂತ ಬರುತ್ತೆ, ಕ ರ ಯಾವತ್ತನ್ನ ಬರ್ದಿದ್ದೀನಿ. ಆ ಥರ ಸೌಂಡ್ಸ್ನ ತಿಳ್ಕೊಂಡು ನೀವು ಬರೀಬೇಕು. ಫಸ್ಟ್ ಯಾವ ಸೌಂಡ್ ಬರುತ್ತೋ ಅದರ ಪೂರ್ತಿ ಅಕ್ಷರ ಬರೀಬೇಕು. ನೆಕ್ಸ್ಟ್ ಬರೋ ಸೌಂಡ್ಗಳನ್ನ ಒತ್ತಕ್ಷರ ಬರೀಬೇಕು. ನೆಕ್ಸ್ಟ್ ಚ, ಇದು ವ್ಯಂಜನಾಕ್ಷರ ಚ, scratch. Next 12th one, working, ವಾ. ನೆಕ್ಸ್ಟ್ ಕಿಂಗ್ ಅಂತ ಬರುತ್ತೆ. ಸೊ ಕಾಗುಡಿ ಸುಕ್ಕಿ, ನಂತರ ಅರ್ಕಾವತ್ತು, ಅನುಸ್ವಾರ ಗ, ವರ್ಕಿಂಗ್. ವ ಅರ್ಕಾವತ್ತು ಕಿ, ಅನುಸ್ವಾರ ಗ. ನೀವಿಲ್ಲಿ ಗಮನಿಸ್ಬೋದು, ಫಸ್ಟು ಲೆಟರ್ನ ಬರೆದು ನಂತರ ಅರ್ಕಾವತ್ನ ಬರಿಬೇಕು. ಆದರೆ ಪ್ರೊನೌನ್ಸ್ ಮಾಡುವಾಗ ಫಸ್ಟ್ ಅರ್ಕಾವತ್ನ ಸೌಂಡ್ನ ಪ್ರೊನೌನ್ಸ್ ಮಾಡಿ ನಂತರ ಹಿಂದಿನ ಅಕ್ಷರನ ಪ್ರೊನೌನ್ಸ್ ಮಾಡಬೇಕು. ವರ್ಕಿಂಗ್, ಅರ್ಕಾವತ್ಗೆ ರ ಸೌಂಡ್ ಬರುತ್ತೆ. ನೆಕ್ಸ್ಟ್ 13th one, realise. ರಾಗುಡಿ ಸೂರಿ, ಯಾ ಲ ಇತ್ವಲೆ 50, ಝ, realise. Next 14th one, ಡೆನ್ಸಿಟಿ. ಡ ಏತ್ವಾ ಡೇ, ನ ಗುಡಿಸು ನಿ, ಸಾವತ್ತು, ಡೆನ್ಸಿಟಿ. ಇಲ್ಲಿ ನೀವು ಗಮನಿಸಿದ್ರ ನ ಸೌಂಡ್ ಬರುತ್ತೆ ಫಸ್ಟು, ಹಾಗಾಗಿ ನ ಗುಡಿಸು ನೀನ ಫುಲ್ ಲೆಟರ್ ಬರೆದು ನಂತರ ಸ ಸೌಂಡ್ ಬರುತ್ತೆ, ಅದನ್ನು ಒತ್ತಾಗಿ ಬರಿಬೇಕು. ನೆಕ್ಸ್ಟ್ ಟಾ ಗುಡಿಸು T, density. Next 15th one, library. ಲೈ ಬಾಗೆ ರಾವತ್ತು ರಾಗುಡಿಸು ರಿ, ಲೈಬ್ರರಿ. ನೆಕ್ಸ್ಟ್ ಪರ್ಟಿಕ್ಯುಲರ್. ಪಾ ಟಾಗುಡಿಸು ಟಿ, ಅರ್ಕಾವತ್ತು ಕಾಕೊಂಬುಕು ಲ ರ, ಪರ್ಟಿಕ್ಯುಲರ್. ಪಾ ಬರ್ದು ಟಾಗುಡಿಸು ಟಿ, ನಂತರ ಅರ್ಕಾವತ್ತು ಬಂದಿದೆ. ಸೊ ಓದುವಾಗ ಫಸ್ಟು ಅರ್ಕಾವತ್ನ ಓದಿ ನಂತರ ಹಿಂದಿನ ಅಕ್ಷರನ ಓದ್ತೀವಿ. ಇಲ್ಲೂ ಕೂಡ ಪರ್ಟಿಕ್ಯುಲರ್, ಎಲ್ಲೇ ಅರ್ಕಾವತ್ತು ಬರೆದ್ರು ಇದೇ ಥರ ಪ್ರೊನೌನ್ಸ್ ಮಾಡಬೇಕು. ನೆಕ್ಸ್ಟ್ ಗ್ಲೋರಿ. ಗೋ ಬರ್ದು ಲಾವತ್ತು ದೀರ್ಘ. ಗ್ಲೋರಿ ಅಂತ ಹೇಳಿಲ್ಲ, ಗ್ಲೋರಿ ಅಂತ ಹೇಳಿರೋದು, ಹಾಗಾಗಿ ದೀರ್ಘ ಬರಿಬೇಕು. ರಾಗುಡಿಸು ರಿ. Next 18th one, orientation. ಓ ರಾಗುಡಿಸು ರಿ, ಎ ಅನುಸ್ವಾರ ಟ ಏತ್ವಾ ಟೆ ದೀರ್ಘ ಶ ನ, ಓರಿಯೆಂಟೇಷನ್. 19ನೇದು ಫಾಸ್ಟೆಸ್ಟ್. ಫಾ ಬರ್ದು ಸ್ಟೇ, ಸೇ ಬರ್ದು ಟಾವತ್ತು ಬರೆದ್ರೆ ಸ್ಟೇ ಆಗುತ್ತೆ. ಹಾಗೆ ಸ ಬರ್ದು ಟಾವತ್ತು ಬರೆದ್ರೆ ಸ್ಟ್ ಆಗುತ್ತೆ, ಫಾಸ್ಟೆಸ್ಟ್. ನೆಕ್ಸ್ಟ್ 20ನೇದು ಶೋಲ್ಡರ್ಸ್. ಶ ಓತ್ವನ್ ದೀರ್ಘ ಶೋ, ಲ ದಾವತ್ತು ರ ಸಾವತ್ತು, ಶೋಲ್ಡರ್ಸ್. ನೆಕ್ಸ್ಟ್ ಅಡ್ವರ್ಸಿಟಿ. ಆ ಬರ್ದು ಡಾಗೆ ವಾವತ್ತು ಸಾಗುಡಿಸು ಸಿ, ಅರ್ಕಾವತ್ತು ಟಾಗುಡಿಸು ಟಿ, ಅಡ್ವರ್ಸಿಟಿ. ನೆಕ್ಸ್ಟ್ ಡಿಸ್ಟ್ರೆಸ್. ಡಾಗುಡಿಸು ಡಿ, ಸೆ ಟಾವತ್ತು ರಾವತ್ತು ಸ, ಡಿಸ್ಟ್ರೆಸ್. ನೆಕ್ಸ್ಟ್ ಅಪ್ರೋಚ್. ಆ ಪ ಓತ್ವನ್ ದೀರ್ಘ ಚ. ಇದೇನಾಯಿತು? ಅಪೋಚ್ ಆಯಿತು. ಆದರೆ ನಮಗೆ ಬೇಕಾಗಿರೋದೇನು? ಅಪ್ರೋಚ್. ಸೊ ಇಲ್ಲಿ ಪೋಗೆ ರಾವತ್ನ ಬರೆದ್ರೆ ಇದು ಸರಿಯಾಗುತ್ತೆ, ಅಪ್ರೋಚ್. ಅರ್ಥ ಆಯ್ತಲ್ವಾ? ಸೊ ಇವತ್ತು ಮತ್ತೊಂದು ಸರಿ ನಾವು ರೀಕಾಲ್ ಮಾಡ್ಕೊಳ್ಳೋಣ ಇವತ್ತು ಯಾವುದೆಲ್ಲ ವರ್ಡ್ಸ್ನ ಕಲ್ತ್ವಿ ಅಂತ. ಸ್ಕ್ರ್ಯಾಚ್, ನೀವು ಪ್ರೊನೌನ್ಸಿಯೇಷನ್ನ ಚೆನ್ನಾಗಿ ಕೇಳಿಸ್ಕೋಬೇಕು. Working, realise, density, library, particular, glory, orientation, fastest, shoulders, adversity, design, approach. ಯಾವುದೇ ಆಗಲಿ ನೀವು ಕಲಿಬೇಕು ಅಂದರೆ ಅದನ್ನು ಬರೆದು ಪ್ರಾಕ್ಟೀಸ್ ಮಾಡಬೇಕು. ಹಾಗೆ ಎಷ್ಟು ನಾವು ಬರಿತೀವೋ ಅಷ್ಟು ನಮಗೆ ಬೇಗ ಅರ್ಥ ಆಗುತ್ತೆ. ಸೊ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಹಾಗೆ ಸ್ಕೂಲ್ ಸಬ್ಜೆಕ್ಟ್ಸ್ ಕಡೆನೂ ಗಮನ ಕೊಡಿ. ಅದರಲ್ಲೂ ಚೆನ್ನಾಗಿ ಓದು, ಒಳ್ಳೆ ಮಾರ್ಕ್ಸ್ ತೆಗೆದು ಪೇರೆಂಟ್ಸ್ಗೆ ಖುಷಿಪಡಿಸಿ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.